ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ. ಕೆಲವೊಂದು ನಮ್ಮ ಜೀವನದಲ್ಲಿ ಸಿಹಿ ಮತ್ತು ಕಹಿ ಘಟನೆಗಳು ಖಂಡಿತ ನಡೆದೇ ನಡೆಯುತ್ತೆ. ಎಲ್ಲರ ಜೀವನದಲ್ಲಿಯೂ ಈ ಒಂದು ಸತ್ಯ ತಿಳಿದೇ ಇರುತ್ತೆ ನಿಮಗೆಲ್ಲ. ಹಾಗೆ ವೀಕ್ಷಕರೇ, ನಾವಿವತ್ತು ಒಂದು ಸಿಹಿ ಘಟನೆಗಳು ಅಂದರೆ ಶುಭ ಸೂಚನೆಗಳು, ನಮ್ಮ ಜೀವನದಲ್ಲಿ ಶುಭ ಸೂಚನೆಗಳು, ಶುಭ ಆರಂಭ, ಶುಭ ಅನ್ನೋ ವಿಚಾರದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಏನಪ್ಪ ಅಂತಂದರೆ, ಕೆಲವೊಂದು ಒಳ್ಳೆ ಕಾರ್ಯ ನಡೆಯಲಿಕ್ಕೆ ಮುಂಚೆ ಒಂದು ಶುಭ ಸೂಚನೆಗಳು ನಮಗೆ ಈ ಪ್ರಕೃತಿ ಸೂಚಿಸುತ್ತದೆ ಅಲ್ವಾ? ಅದೇ ರೀತಿ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ. ಏನಪ್ಪ ಅಂತಂದರೆ, ಅನೇಕ ಶುಭ ಸೂಚನೆಗಳು ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಅದರ ಬಗ್ಗೆ ನಾನು ಇನ್ನೂ ಒಂದು ಮುಂದಿನ ವಿಡಿಯೋದಲ್ಲೂ ಸಹ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಅದರಲ್ಲಿ ಪ್ರಮುಖವಾದ ಒಂದು ಶುಭ ಸೂಚನೆ ಅನ್ನೋದು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಏನಪ್ಪ ಅಂತಂದರೆ, ನೋಡಿ, ಸಸ್ಯಶಾಸ್ತ್ರದ ಬಗ್ಗೆ ನಾವು ಈ ಒಂದು ಶಾಸ್ತ್ರ ಇದೆ, ಸಸ್ಯಶಾಸ್ತ್ರ. ಸಸ್ಯಗಳನ್ನು ಮನೆಯ ಮುಂಭಾಗದಲ್ಲಿ ಮತ್ತು ನಮ್ಮ ಮನೆಯ ಖಾಲಿ ಜಾಗಗಳಲ್ಲಿ ಯಾವ ದಿಕ್ಕಿಗೆ ಯಾವ ಒಂದು ಸಸ್ಯ, ಗಿಡ ಮತ್ತು ಮರಗಳನ್ನು ಹಾಕಬೇಕು ಅನ್ನೋದು ನಾವು ಇದರ ಮಾಹಿತಿಯನ್ನು ತಿಳ್ಕೊಬೇಕಾಗುತ್ತೆ. ಮುಳ್ಳಿನ ಜಾತಿಯ ಸಸ್ಯಗಳನ್ನು ಹಾಕಬಾರದು ಅನ್ನೋದು ಒಂದಿದೆ. ಅದು ಯಾವ ರೀತಿ ಏನು ಅನ್ನೋದು ಆ ಸಸ್ಯಶಾಸ್ತ್ರದ ಬಗ್ಗೆನೇ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಆದರೆ ಮನೆಯಲ್ಲಿ ಹಾಕುವಂಥ ಒಂದು ಸಸ್ಯಗಳಲ್ಲಿ ನಮಗೆ ಶುಭ ಸೂಚನೆಯನ್ನು ನೀಡುವಂತಹ ಒಂದು ವಿಚಾರವನ್ನು ನಾನು ನಿಮ್ಗೆ ಹೇಳ್ತೀನಿ. ಏನಪ್ಪ ಅಂತಂದರೆ, ನಮ್ಮ ಎಲ್ಲ ಮನೆಗಳಲ್ಲೂ ಅಲೋವೆರಾ ಗಿಡ ಒಂದು ಬೆಳೆಸೇ ಬೆಳೆಸಿರ್ತೀವಿ. ನೋಡಿ, ದ್ವಾರದ ಮುಖ್ಯ ಬಾಗಿಲ ಮೇಲ್ಭಾಗದಲ್ಲಿ ನಾವು ಖಂಡಿತ ಈ ಅಲೋವೆರಾವನ್ನು ನಾವು ಕಟ್ಟಿರ್ತೀವಿ. ಅದೇ ರೀತಿ ದ್ವಾರದ ಎರಡೂ ಬದಿಯಲ್ಲೂ ಕೂಡ ಪ್ರಮುಖವಾಗಿ ಅಲೋವೆರಾವನ್ನು ನಾವು ಬೆಳೆಸ್ತೀವಿ. ಇದು ಮನೆಯಲ್ಲಿ ಒಂದು ಬೆಳೆಸುವಂತಹ ಒಂದು ಗಿಡವಾಗಿದೆ ಅಲ್ವಾ? ನೋಡಿ, ಈ ಒಂದು ಅಲೋವೆರಾವನ್ನು ನಾವು ಏನು ಮಾಡ್ತೀವಿಯಪ್ಪ ಅಂತಂದರೆ, ಪೂಜನೀಯ ಸ್ಥಾನವನ್ನು ಕೊಟ್ಟಿದ್ದೀವಿ. ಇದನ್ನು ನಾವು ಕರಬಂಧ ಅಂತಲೂ ಕರಿತೀವಿ. ಕರಬಂಧವನ್ನು ನಾವು ಮನೆಯಲ್ಲಿ ಕಟ್ಟೋದ್ರ ಮೂಲಕ, ಮನೆಯಲ್ಲಿ ಬೆಳೆಸೋದ್ರ ಮೂಲಕ ತುಂಬ ಉಪಯೋಗಗಳಿವೆ. ಅದರಲ್ಲೂ ಕೂಡ ನಾವು ಆಯುರ್ವೇದಿಕ್ಕಲ್ಲಿ ನಾವು ಯೋಚನೆ ಮಾಡೋದಾದರೆ, ನಮಗೆ ಹೇರ್ ಆ್ಯಂಡ್ ಸ್ಕಿನ್ ಪ್ರೊಟೆಕ್ಷನ್ಗೆ, ನಮ್ಮ ಹೆಲ್ತ್ಗೆ ನಾವು ಸೇವನೆ ಮಾಡುವಂತಹ ವಿಚಾರದಲ್ಲೂ ಕೂಡ ಅಲೋವೆರಾವನ್ನು ಪ್ರಮುಖವಾದ ಪಾತ್ರದಲ್ಲಿ ನಾವು ನೋಡ್ತೀವಿ ಅದನ್ನು. ಅದೇ ರೀತಿ ನೋಡಿ, ಒಂದು ಶುಭ ಸೂಚನೆ ಅಂತ ಹೇಳಿದೆ. ಯಾವ ರೀತಿ ಅಲೋವೆರಾದಲ್ಲಿ ಒಂದು ಶುಭ ಸೂಚನೆ ಯಾವುದಪ್ಪ ಅಂತಂದರೆ, ಕರಬಂಧದಲ್ಲಿ ಒಂದು ಸಸ್ಯ ಅದರಲ್ಲಿ ಹೂವು ಬಿಡುವಂಥದ್ದು ಒಂದು ನಾವು ಕಂಡಿರ್ತೀವಿ. ನೋಡಿ, ಅದು ಸೂಕ್ಷ್ಮವಾಗಿ ಗಮನಿಸಿ, ಎಲ್ಲ ಕರಬಂಧಗಳನ್ನು ಕೂಡ ಹೂವು ಬೆಳೆಯಲ್ಲ.
ಆದರೆ ವಿಶೇಷವಾಗಿ ಯಾರ ಮನೆಯಲ್ಲಿ ಅಲೋವೆರಾದಲ್ಲಿ ಸಸ್ಯದಲ್ಲಿ ಆ ಹೂವನ್ನು ಬಿಟ್ಟಿದ್ದೇ ಆದರೆ ಆ ಮನೆಗೆ ಅದೃಷ್ಟ ತರುವಂಥ ಒಂದು ಸೂಚನೆ ಇದಾಗಿರುತ್ತೆ. ಖಂಡಿತ ವೀಕ್ಷಕರೇ, ಈ ಕರಬಂಧದಲ್ಲಿ ಅನೇಕ ಶಕ್ತಿಗಳುಂಟು, ಅದರಲ್ಲಿ ಅಡಗಿದೆ, ಲಕ್ಷ್ಮಿಯ ಸ್ವರೂಪ ಉಂಟು. ಹಾಗೆ ಕರಬಂಧದಲ್ಲಿ ಈ ಬ್ರಹ್ಮಕಮಲದಲ್ಲಿ ನಾವು ಹೇಗೆ ಹೂಗಳು ಹರಳಿದಾಗ ಪೂಜನೀಯ ಸ್ಥಾನವನ್ನು ಕೊಟ್ಟು ಅದೇ ರೀತಿ ಅದನ್ನು ನಾವು ಅದಕ್ಕೆ ಸರಿಯಾದ ಪೂಜಾ ವಿಧಾನಗಳನ್ನು ಮಾಡಿಬಿಟ್ಟು ನಾವು ಹೇಗೆ ಶುಭ ಸೂಚನೆ ನಮಗೆ ಬ್ರಹ್ಮಕಮಲ ಹರಳಿದೆ ಅಂತ ನಾವು ಹೇಳ್ತೀವೋ, ಅದೇ ರೀತಿ ಈ ಒಂದು ಕರಬಂಧದಲ್ಲೂ ಕೂಡ ಅಲೋವೆರಾದಲ್ಲೂ ಕೂಡ ಹೂ ಬೆಳೆದಾಗ ಆ ಮನೆಗೆ ಖಂಡಿತವಾದರೂ ಒಂದು ಶುಭ ಸೂಚನೆ, ಅದೃಷ್ಟ ತರುವಂಥ ಸೂಚನೆ ಇದಾಗಿರುತ್ತೆ. ಖಂಡಿತ ನಿಮ್ಮ ಮನೆಯಲ್ಲೂ ಕೂಡ ನೀವು ಚೆಕ್ ಮಾಡಿ, ಯಾರದ್ದೋ ಒಂದು ಮನೆಯಲ್ಲಿ ಮಾತ್ರ ಆ ಒಂದು ಅಲೋವೆರಾದ ಪುಷ್ಪ ಬೆಳೆಯಲಿಕ್ಕೆ ಸಾಧ್ಯ. ನೋಡಿ, ಆ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ನಾವು ಹೇಗೆ ಬ್ರಹ್ಮಕಮಲವನ್ನು ಪೂಜಿಸಿ ಆ ಒಂದು ಕಮಲಕ್ಕೆ ಅರಳಿದ ತಕ್ಷಣವೇ ಅದಕ್ಕೆ ಪೂಜೆ ಮಾಡ್ತೀವಿ ನಾವು, ಅದೇ ರೀತಿ ಈ ಒಂದು ಅಲೋವೆರಾ ಗಿಡದ ಪುಷ್ಪವನ್ನು ಹರಳಿದಾಗ ಪೂಜೆ ಸಲ್ಲಿಸಿ ಅಲೋವೆರಾಕ್ಕೆ ಅದರದೇ ಆದಂಥ ಒಂದು ಸಂಸ್ಕಾರಗಳನ್ನು ಮಾಡಿಬಿಟ್ಟು ವಿಧಿವಿಧಾನಗಳು ಮಾಡಿಬಿಟ್ಟು ನಾವು ಒಂದು ಕೆಲಸ ಮಾಡಬೇಕಾಗುತ್ತೆ. ನೋಡಿ, ಯಾವುದೇ ಇಲ್ಲಿ ನಿಮಗೆ ಕಾಣ್ತಾ ಇದೆ, ನನ್ನ ಮನೆಯಲ್ಲೂ ಕೂಡ ಈ ಒಂದು ಅಲೋವೆರಾದ ಸಸ್ಯದ ಒಂದು ಪುಷ್ಪಗಳು ಖಂಡಿತ ಹರಡಿದೆ. ನೋಡಿ ವೀಕ್ಷಕರೇ, ಈ ಒಂದು ಶುಭ ಸುದ್ದಿಯನ್ನು ನಿಮಗೆ ಹಂಚಲಿಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಖಂಡಿತ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ನಿಮ್ಮ ಮನೆಯಲ್ಲಿ ಇರುವಂತಹ ಅಲೋವೆರಾದಲ್ಲಿ ಕೂಡ ಈ ಪುಷ್ಪಗಳು ಅರಳಿ ನಿಮಗೂ ಅದೃಷ್ಟ ತರಲಿ ಅಂತಲೇ ನಾನು ಬಯಸ್ತೀನಿ. ನೋಡಿ ವೀಕ್ಷಕರೇ, ಈ ಒಂದು ಪುಷ್ಪಗಳನ್ನು ನಾವೇನು ಮಾಡ್ತೀವಿ ಅಂದರೆ ಪೂಜೆ ಮಾಡಿಬಿಟ್ಟು ಆ ಸಮಯದಲ್ಲಿ ಅರಳಿದಂಥ ಸಮಯದಲ್ಲಿ ಪೂಜೆ ಮಾಡಿಬಿಟ್ಟು ಗ್ರೀನ್ ಬಟ್ಟೆಯಲ್ಲೇ ಅಥವಾ ಗೋಲ್ಡನ್ ಕಲರ್ ಬಟ್ಟೆ ಅಥವಾ ಬಿಳಿ ವಸ್ತ್ರಕ್ಕೆ ಅರಿಶಿಣವನ್ನು ಸೇರಿಸಿ ಆ ವಸ್ತ್ರಕ್ಕೂ ಸಹ ಈ ಒಂದು ಪುಷ್ಪವನ್ನು ಇಡಬಹುದು. ಇದಕ್ಕೆ ಕೆಲವೊಂದು ವಸ್ತುಗಳನ್ನು ಸೇರ್ಪಡೆ ಮಾಡಿ. ಏನಪ್ಪ ಅಂತಂದರೆ ಕುಂಕುಮ, ಅರಿಶಿಣ ಮತ್ತು ಹೂವು ಮತ್ತು ಜಾವಾದು ಒಂದು ಪುಡಿಯನ್ನು ಕೂಡ ಈ ಪುಷ್ಪದಲ್ಲಿ ಹಾಕಬೇಕಾಗುತ್ತೆ. ಯಾಕೆಂದರೆ ಪ್ರಮುಖವಾಗಿ ಶ್ರೀ ಮಹಾಲಕ್ಷ್ಮಿಗೆ ಇಷ್ಟವಾದದ್ದು ಸುಗಂಧ ದ್ರವ್ಯಗಳು. ಪುಷ್ಪದಲ್ಲಿಯೂ ಇಡೀ ಪ್ರಕೃತಿಯಲ್ಲೂ ಲಕ್ಷ್ಮಿ ಇರುವಳು, ಅದು ನಿಮಗೆ ಗೊತ್ತಿರಬೇಕು. ಮಸ್ತ್ ಲಕ್ಷ್ಮಿ ಅಂದರೆ ಬರೀ ಹಣ, ಒಂದು ಧನ ಕನಕ ಅಲ್ಲ. ಲಕ್ಷ್ಮಿ ಅಂದರೆ ಸಂಪತ್ತು. ಪ್ರತಿ ಈ ಜೀವಕೋಟಿಯಲ್ಲಿ ಎಲ್ಲ ಸೌಭಾಗ್ಯ ಇರುವಂತಹ ಒಂದು ವಸ್ತುಗಳಲ್ಲೂ ಸಹ ಮಹಾಲಕ್ಷ್ಮಿ ಇರ್ತಾಳೆ. ನೋಡಿ, ಈ ಒಂದು ಅದೃಷ್ಟ ತರುವಂತಹ ಒಂದು ಪುಷ್ಪವನ್ನು ನಾವೇನು ಮಾಡಬೇಕು ಅಂತಂದರೆ, ನಾನು ಹೇಳಿದೆ ಯಾವ್ಯಾವ ಕಲರ್ ಬಟ್ಟೆಯಲ್ಲಿ ಇದನ್ನು ಸಂಸ್ಕರಿಸಿ ಪೂಜಿಸಿ ಅದನ್ನು ಈ ಒಂದು ಚಿಕ್ಕದಾದ ಒಂದು ಗಂಟನ್ನು ಬಿಗಿದುಬಿಟ್ಟು ನಾವೇನು ಮಾಡಬೇಕು, ಅದನ್ನು ನಮ್ಮ ಕ್ಯಾಶ್ ಬಾಕ್ಸಲ್ಲಿ, ಖಂಡಿತ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು. ನಾನಂದೆ ಇದರಲ್ಲಿ ಜಾವಾದು, ಕುಂಕುಮ, ಅರಿಶಿನ, ಪುಷ್ಪ ಮತ್ತು ಏನಪ್ಪ ಅಂತಂದರೆ ಪ್ರಮುಖವಾಗಿ ಪಚ್ಚ ಕರ್ಪೂರವನ್ನು ಸೇರಿಸ್ಬೇಕಾಗುತ್ತೆ. ಪಚ್ಚ ಕರ್ಪೂರವನ್ನು ಸೇರಿಸೋದ್ರಿಂದ ಯಾವಾಗಲೂ ಸುಗಂಧಭರಿತವಾದ ಒಂದು ಪರಿಮಳವನ್ನು ಸೂಚಿಸುತ್ತೆ. ನೋಡಿ, ಈ ಒಂದು ಪುಷ್ಪ ಖಂಡಿತ ಈ ಬ್ರಹ್ಮ ಕಮಲಕ್ಕೆ ಸರಿಸಮವಾದ ಒಂದು ಪುಷ್ಪ ಅಂತಲೇ ಹೇಳ್ಬೋದು. ಇದು ಕೂಡ ನಮ್ಮ ಮನೆಯಲ್ಲಿ ಅದೃಷ್ಟ ತರುವಂಥ ಒಂದು ಸನ್ನಿವೇಶವನ್ನು ಕೂಡಿಸಿಕೊಡುತ್ತೆ. ಮತ್ತು ನಮ್ಮ ಧನ ಅಭಿವೃದ್ಧಿ ಆಗುತ್ತೆ. ಯಾಕಂದರೆ ಮನುಷ್ಯನಿಗೆ ಖಂಡಿತವಾಗ್ಲೂ ಹಣ ಬಹುಮುಖ್ಯ ಪಾತ್ರ ವಹಿಸುತ್ತೆ. ಹೇಳಿದ್ದಾರೆ ನಮ್ಮ ಹಿರಿಯರು ಏನಂತ, ಕಾಂಚನಂ ಕಾರ್ಯಸಿದ್ಧಿ ಅಂತ. ನೋಡಿ, ಎಲ್ಲಿ ಹಣ ಇರುತ್ತೋ ಖಂಡಿತ ಮಹಾಲಕ್ಷ್ಮಿಯನ್ನು ನಾವು ಯಾವತ್ತೂ ಜರಿಬಾರ್ದು. ದುಡ್ಡು ಏನು ಮುಖ್ಯಪ್ಪ, ಎಲ್ಲ ಮನುಷ್ಯ ಮುಖ್ಯ. ಹೌದು, ಮನುಷ್ಯ ಎಲ್ಲ ಮುಖ್ಯನೇ. ಪ್ರಪಂಚದಲ್ಲಿ ಸರ್ವಶ್ರೇಷ್ಠವಾದದ್ದೆಲ್ಲ ಇದೆ, ಎಲ್ಲ ಮುಖ್ಯ ಮನುಷ್ಯನಿಗೆ. ಆದರೆ ಹಣಕಾಸಿನ ವಿಚಾರಕ್ಕೆ ಅಂತ ಬಂದಾಗ ಖಂಡಿತ ಅದನ್ನು ನಾವು ಒಂದು ಗುಡ್ ಎನರ್ಜಿಯಾಗಿ ರೆಸ್ಪೆಕ್ಟ್ ಮಾಡಬೇಕು. ಹಣವನ್ನು ನಾವು, ಲಕ್ಷ್ಮಿಯನ್ನು ನಾವು ಸದಾ ಒಂದು ಪೂಜನೀಯ ಸ್ಥಾನದಲ್ಲಿ ಇಡಬೇಕು. ಅದನ್ನು ಒಂದು ಗೌರವಪೂರ್ವಕವಾಗಿ ನಾವು ನಡೆಸ್ಕೊಂಡಾಗ ಮಾತ್ರ ಲಕ್ಷ್ಮಿ ನಮ್ಮಲ್ಲಿ ನಿಲ್ಲಲಿಕ್ಕೆ ಸಾಧ್ಯ. ಅದನ್ನು ನಾವು ಕಣ್ಣಿಗೆ ಹೊತ್ಕೊಂಡು ಏನು ಮಾಡಬೇಕಪ್ಪ ಅಂತಂದರೆ, ಹಣವನ್ನು ನಾವು ಲಕ್ಷ್ಮಿ ಸ್ವರೂಪವನ್ನು ನಾವು ಲಕ್ಷ್ಮಿಯ ಒಂದು ಸ್ಥಾನಕ್ಕೆ ನಾವು ಇದನ್ನು ಈ ಒಂದು ಗಂಟನ್ನು ಆ ಹಣದ ಪೆಟ್ಟಿಗೆಯಲ್ಲಿ, ಹಣದ ಒಂದು ಲಾಕರಲ್ಲಿ ಈ ಒಂದು ಗಂಟನ್ನು ನಾವು ಇಡಬೇಕಾಗುತ್ತೆ. ಇದು ಮರಿಬೇಡಿ ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿ ಖಂಡಿತ ಅಲೋವೆರಾವನ್ನು ಬೆಳೆಸೋದ್ರಿಂದ ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಿ ಆಗ್ತೀರಾ. ಇದು ಇಂಪಾರ್ಟೆಂಟು. ಎರಡೂ ಬದಿಯ ಮುಖ್ಯ ದ್ವಾರದ ಎರಡೂ ಬದಿಯಲ್ಲಿ ಒಂದು ಕರಬಂಧವನ್ನು ಬೆಳೆಸಿ. ಇದರಿಂದ ತುಂಬ ಸರ್ವಶ್ರೇಷ್ಠವಾದ ಒಂದು ಅಭಿವೃದ್ಧಿ ಖಂಡಿತ ಆಗುತ್ತೆ ನಿಮಗೂ. ಈ ಒಂದು ಚಿಕ್ಕ ಮಾಹಿತಿಯನ್ನು ನಾನು ನಿಮಗೆ ಹಂಚಿಕೊಂಡಿದ್ದಕ್ಕೆ ತುಂಬ ಸಂತೋಷ ಆಯಿತು. ಇದು ಒಂದು ಉಪಯೋಗವನ್ನು ಖಂಡಿತ ನೀವು ಈ ಪುಷ್ಪವನ್ನು ಹರಳಿದ್ದೇ ಆದರೆ, ಕಂಡಿದ್ದೇ ಆದರೆ ಖಂಡಿತ ಈ ಪುಷ್ಪವನ್ನು ಶೇಖರಣೆ ಮಾಡಿಬಿಟ್ಟು ಖಂಡಿತ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಈ ರೀತಿಯಾಗಿ ಇಡೋದ್ರ ಮೂಲಕ ನಾವು ಮಹಾಲಕ್ಷ್ಮಿಯನ್ನು ಖಂಡಿತ ನಮ್ಮ ಮನೆಗೆ ಅದೃಷ್ಟ ದೇವತೆಯನ್ನು ಬರಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಮಹಾಲಕ್ಷ್ಮಿಯನ್ನು ನಾವು ಆರಾಧಿಸಿ ಪೂಜಿಸಿದರೆ ಮಾತ್ರ ನಮ್ಮಲ್ಲಿ ಅವಳು ಒಂದು ಸ್ಥಿರವಾಗಿ ನಿಲ್ಲಲಿಕ್ಕೆ ಸಾಧ್ಯ ಆಗುತ್ತೆ. ಇಷ್ಟು ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಖಂಡಿತ ವೀಕ್ಷಕರೇ, ನಿಮಗೂ ಕೂಡ ಸದಾ ಆ ಲಕ್ಷ್ಮಿಯ ಕೃಪೆ ಇರಲಿ ಅಂತ ಬಯಸ್ತಾ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.